ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ನಿಮ್ಮ ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ವೀಡಿಯೋಸ್ ಮಾಡ್ತಾ ಇದ್ದೆ, ಈಗ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಜಾಬಿನ ಮಾಹಿತಿ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಒಂದು ಹೊಸ ಜಾಬ್ ಸಿಕ್ಕಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಮಹಿಳೆಯರಿಗೆ ಜಾಬ್ ಖಾಲಿ ಇದೆ. ಈ ಮಹಿಳೆಯರಿಗೆ ಏನು ಜಾಬ್ ಖಾಲಿ ಇದೆ ಅಂದರೆ, ಕುಂಟುಹಳ್ಳಿ ಸ್ನೇಹಿತರೆ, ಕುಂಟುಹಳ್ಳಿಲಿ ಇವ್ರದ್ದು ಬಿಸ್ಲೆರಿ ಫ್ಯಾಕ್ಟ್ರಿ ಇದೆ ಸ್ನೇಹಿತರೆ. ಅಲ್ಲಿ ಬಿಸ್ಲೆರಿ ನೀರು ಇದು ಮಾಡೋದು ಅದೆಲ್ಲ ಕೆಲಸ ಖಾಲಿ ಇದೆ ಸ್ನೇಹಿತರೆ. ಪ್ಯಾಕಿಂಗ್ ಮಾಡೋದು ಆ ಕೆಲಸ ಎಲ್ಲ ಖಾಲಿ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಲೇಡೀಸು ಬೇಕಾಗಿದ್ದಾರೆ ಸ್ನೇಹಿತರೆ. ಸ್ಯಾಲ್ರಿ 9,000 ಸಂಬಳ ಈಗ ಕೊಡ್ತಾರಂತೆ ಫಸ್ಟು ಸ್ಟಾರ್ಟಿಂಗು. ಮತ್ತು PF, ESI ವ್ಯವಸ್ಥೆ ಎಲ್ಲ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನೋಡಿ, ಟ್ರೈ ಮಾಡಿ. ಮತ್ತು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಖಾಲಿ ಇದೆ. ಮೂರು ಜನ ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ. ಸೆಕ್ಯೂರಿಟಿ ಗಾರ್ಡ್ ಏನಂದರೆ ಮಲಗಂಗಿಲ್ಲ, ಮತ್ತು ಫೋಟೋ ಹಾಕ್ತಾ ಇರಬೇಕು. ಈ ಹಿಂದೆ ಬಂದವರು ಕೆಲವರು ಬಿಟ್ಟು ಹೋಗ್ತಾ ಇದ್ದಾರೆ, ಯಾಕಂದರೆ ಮಲಗ್ತಾ ಇದ್ದಾರೆ, ಹಾಗಾಗಿ ಬಿಟ್ಟು ಹೋಗ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾವು ಫೋಟೋ ಹಾಕ್ತಾ ಇರ್ಬೇಕು ಗಂಟೆಗೊಂದ್ಸಲಿ. ಹಂಗಿದ್ರೆ ಡ್ಯೂಟಿಗೆ ಬನ್ನಿ ನೀವು. ಮತ್ತೆ ಒಂದು ಐದಾರು ತಿಂಗಳು ಮಾಡಿ ಮತ್ತೆ ಬಿಟ್ಟು ಹೋದರೆ ಸುಮ್ಮನೆ ನಾವು ದಿನ ಹುಡುಕ್ತಾ ಇರೋದಾಗತ್ತೆ. ನೀವು ಬರೋರು ಒಂದು ವರ್ಷ, ಒಂದು 2 ವರ್ಷನಾದ್ರು ಮಾಡಿ, ನಿಮ್ಗೊಂದು ಅನುಭವ ಆಗಲಿ. ನೀವು ಒಂದು ಆರಾರು ತಿಂಗಳಿಗೂ ಬಿಟ್ಟು ಹೋಗ್ತಾ ಇದ್ದರೆ ನಾವು ಮತ್ತೆ ಹುಡುಕ್ಬೇಕಾಗತ್ತೆ. ಹಾಗಾಗಿ ನಿಮಗೊಂದು ಅನುಭವ ಆಗುತ್ತೆ. ನೀವು ಒಂದು 3 ತಿಂಗಳು ಮಾಡೋದು, 4 ತಿಂಗಳು ಮಾಡೋದು, ಮತ್ತೆ ಬಿಟ್ಟು ಹೋಗೋದು, ಹಂಗೆ ಮಾಡ್ತಾಯಿದ್ದೀರಿ. ಹಾಗಾಗಿ ನೋಡಿ ಮಾಡಿ. ನೀವು ಲಾಸ್ಟ್ ಟೈಮ್ ಬಂದವರು ಕೆಲವರು ಬಿಟ್ಟು ಹೋಗ್ತಾ ಇದ್ದೀರಿ. ಅದು ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಇದೆ, ಅದು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನೋಡೋಣ, ಮುಂದೆ ಏನು ಮಾಡ್ತಾರೆ ಅಂತ ನೋಡೋಣ. ನೋಡಿ, thank you. Job ಹುಡುಕ್ತಾ ಇರೋರು ನನ್ನ ಅಕೌಂಟ್ನ ಫಾಲೋ ಮಾಡಿ. Thank you.